Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ June 7, 2025ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2025 ಹಾಗೂ 2024ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸಿರೀಸ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಇತ್ತೀಚೆಗೆ ಉದ್ಘಾಟನೆಯಾದ ಚೆನಾಬ್ ರೈಲ್ವೆ ಕಮಾನು ಸೇತುವೆಯ ಮಹತ್ವವೇನು ಅಂತ ಪ್ರಶ್ನೆ. ಆಯ್ಕೆಗಳು: ಇದು ಭಾರತದ ಅತಿ ಉದ್ದದ ಸೇತುವೆ, ಇದು ಭಾರತವನ್ನ ನೇಪಾಳಕ್ಕೆ ಸಂಪರ್ಕಿಸುತ್ತದೆ, ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ, ಇದು ಏಷ್ಯಾದ ಮೊದಲ ಬುಲೆಟ್ ರೈಲು ಸೇತುವೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಚೆನಾಬ್ ರೈಲ್ವೆ ಕಮಾನು ಸೇತುವೆ ಉದ್ಘಾಟನೆ ಆಗುತ್ತೆ. ಇದು ಏನು ಇದರ ಮಹತ್ವ ಅಂತಂದ್ರೆ, ಇದು ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಆಗುತ್ತೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿರುವಂತಹ ಚೆನಾಬ್ ಸೇತುವೆ ಈಗ ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಆಗುತ್ತೆ. ಸೊ ಎಲ್ಲಿ ಇದೆ ಅಂತ ಕೂಡ ತಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ. ಜಮ್ಮು ಮತ್ತು ಕಾಶ್ಮೀರ ನೆನಪಿನಲ್ಲಿ ಇಟ್ಕೋಬೇಕು. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಇರುವಂತಹ ಚೆನಾಬ್ ಸೇತುವೆ ವಿಶ್ವದ ಅತಿ ಎತ್ತರದ ರೈಲ್ವೆ ಕಮಾನು ಸೇತುವೆ ಆಗುತ್ತೆ. ಇದು ನದಿ ಪಾತ್ರದಿಂದ ಅಂದ್ರೆ ಒಂದು ಸಮುದ್ರ ಮಟ್ಟದಿಂದ 359 ಮೀಟರ್ ಎತ್ತರದಲ್ಲಿ ನಮಗೆ ಕಂಡುಬರುತ್ತೆ. ಇದು ಐಫೆಲ್ ಟವರ್ಗಿಂತ ಎತ್ತರವಾಗಿದೆ ಮತ್ತು ಉಧಂಪುರ್, ಶ್ರೀನಗರ ಹಾಗೂ ಬಾರಾಮುಲ್ಲಾ ರೈಲು ಯೋಜನೆಯ ಪ್ರಮುಖ ಭಾಗಗಳನ್ನು ಇದು ಸಂಪರ್ಕಿಸುತ್ತೆ. ಸೊ ಎಲ್ಲೆಲ್ಲಿ ಸಂಪರ್ಕವನ್ನ ಕಲ್ಪಿಸುತ್ತೆ? ಉಧಂಪುರ್, ಶ್ರೀನಗರ ಮತ್ತು ಬಾರಾಮುಲ್ಲಾ ನಡುವೆ ಸಂಪರ್ಕವನ್ನ ಕಲ್ಪಿಸುತ್ತೆ. ಮುಂದಿನ ಪ್ರಶ್ನೆ, ಏಕ್ ಪೇಡ್ ಮಾ ಕೆ ನಾಮ್ 2.0 ಅಭಿಯಾನದ ಪ್ರಾಥಮಿಕ ಗುರಿ ಏನು ಅಂತ ಪ್ರಶ್ನೆ. ಸೊ ಹೆಸರಲ್ಲಿ ನಾವು ಉತ್ತರವನ್ನು ಕಂಡುಕೋಬಹುದು. ಏಕ್ ಪೇಡ್ ಮಾ ಕೆ ನಾಮ್, ತಾಯಿಯ ಹೆಸರಿನಲ್ಲಿ ಒಂದು ಸಸಿಯನ್ನ ನೆಡುವಂತಹ ಅಭಿಯಾನ. ಸೌರಶಕ್ತಿಯನ್ನ ಅಳವಡಿಕೆಯನ್ನ ಉತ್ತೇಜನ ಮಾಡೋದು. ಸೊ ಇದು ರಾಂಗ್ ಆನ್ಸರ್. ತಾಯಂದಿರ ಗೌರವಾರ್ಥವಾಗಿ ಅವರಿಗೆ ಒಂದು ಗೌರವವನ್ನ ಸಲ್ಲಿಸುವಂತಹ ಒಂದು ಉದ್ದೇಶಕ್ಕಾಗಿ ಮರಗಳನ್ನ ನೆಡುವುದನ್ನ ಪ್ರೋತ್ಸಾಹಿಸುವುದು ಈ ಅಭಿಯಾನದ ಉದ್ದೇಶ ಆಗುತ್ತೆ. ಆಯ್ಕೆ 2 ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ.
ಇಲ್ಲಿ ಈ ಅಭಿಯಾನ ಏನಿದೆ, ಈ ಅಭಿಯಾನದ ಅಡಿಯಲ್ಲಿ ಪ್ರತಿಯೊಬ್ಬ ನಾಗರಿಕ ತನ್ನ ತಾಯಿಯ ನೆನಪಿಗಾಗಿರಬಹುದು ಅಥವಾ ಗೌರವಾರ್ಥಕವಾಗಿ ಆಗಿರಬಹುದು, ಪ್ರಕೃತಿಯೊಂದಿಗೆ ಭಾವನಾತ್ಮಕ ಒಂದು ಬಾಂಧವ್ಯವನ್ನ ಉತ್ತೇಜನ ಮಾಡೋಕೆ ಮತ್ತು ಹಸಿರು ಹೊದಿಕೆಯನ್ನ ಹೆಚ್ಚಿಸೋಕೆ ಮರವನ್ನ ನೆಡಲು ಇಲ್ಲಿ ಪ್ರೋತ್ಸಾಹ ಮಾಡ್ತಾರೆ. ಈ ಒಂದು ಅಭಿಯಾನದ ಅಡಿಯಲ್ಲಿ 10 ಕೋಟಿಗಿಂತ ಹೆಚ್ಚು ಸಸಿಗಳನ್ನ, ಮೋರ್ ದನ್ 10 ಕ್ರೋರ್ಸ್ ಸ್ಯಾಪ್ಲಿಂಗ್ಸ್ಗಳನ್ನ, ಸಸಿಗಳನ್ನ ನೆಡುವಂತಹ ಗುರಿಯನ್ನ ಹೊಂದಿರ್ತಾರೆ. ವಿಶ್ವ ಪರಿಸರ ದಿನ 2025ರ ಆಚರಣೆಯ ಅಡಿಯಲ್ಲಿ ಈ ಅಭಿಯಾನವನ್ನ ಪ್ರಾರಂಭ ಮಾಡ್ತಾರೆ. ಸೊ ವಿಶ್ವ ಪರಿಸರ ದಿನವನ್ನ ಯಾವಾಗ ಆಚರಣೆ ಮಾಡ್ತಾರೆ ಅಂತ ಕೂಡ ನಮಗೆ ಪರೀಕ್ಷೆಯಲ್ಲಿ ಕೇಳ್ತಾರೆ ಮತ್ತು ಥೀಮ್ ಏನು ಅಂತ ಕೂಡ ಪರೀಕ್ಷೆಯಲ್ಲಿ ಕೇಳ್ತಾರೆ. ಈ ಎರಡೂ ಪಾಯಿಂಟ್ಗಳನ್ನ ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದ್ದೀವಿ. ವಿಶ್ವ ಪರಿಸರ ದಿನದ ಥೀಮ್ ಏನು ಅನ್ನೋದನ್ನ ಕೆಳಗಡೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಾವು ಕಾಮೆಂಟ್ ಮಾಡಬೇಕಾಗುತ್ತೆ, ಅದು ತಮ್ಮ ಹೋಮ್ ವರ್ಕ್. ಸೊ ಈ ಒಂದು ಅಭಿಯಾನ ಇನ್ನೊಂದು ಏನು ಪ್ರಯೋಜನ ಹೊಂದಿದೆ ಅಂತಂದ್ರೆ ಅರಣ್ಯೀಕರಣ ಮತ್ತು ಪರಿಸರ ನೀತಿಶಾಸ್ತ್ರವನ್ನ ಬಲಪಡಿಸುತ್ತೆ. ಅಂದ್ರೆ ಅರಣ್ಯದ ಪ್ರಮಾಣ ಹೆಚ್ಚಿಗೆ ಆಗೋಕ್ಕೂ ಕೂಡ ಇದು ಸಹಾಯವನ್ನ ಮಾಡುತ್ತೆ. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಏನಿದೆ ಅದು ತನ್ನ ರೇಪೋ ದರವನ್ನ ಯಾವ ಮಟ್ಟಕ್ಕೆ ಇಳಿಸಿತು ಅಂತ ಪ್ರಶ್ನೆ. ಆಯ್ಕೆಗಳು 6.5%, 5%, 5.5%, 4.5%. ಜೂನ್ 2025ರಲ್ಲಿ RBI, Reserve Bank of India ಏನ್ ಮಾಡಿದೆ? ತನ್ನ ರೇಪೋ ರೇಟ್ ಅನ್ನ ಕಡಿಮೆ ಮಾಡಿದೆ. ಸೊ ರೇಪೋ ರೇಟ್ ಅನ್ನ ಎಷ್ಟಕ್ಕೆ ಕಡಿಮೆ ಮಾಡಿದೆ ಅಂತಂದ್ರೆ ಪ್ರಸ್ತುತ ಸರಿಯಾದ ಉತ್ತರ ಎಷ್ಟಿದೆ? ರೇಪೋ ರೇಟು 5.5% ಇದೆ. 5.5% ರೇಪೋ ರೇಟ್ ಇರುತ್ತೆ. ಹಣದುಬ್ಬರ ಏನಿದೆ ಅದು 2.82%. ಅದನ್ನ ಸಡಿಲಗೊಳಿಸುವಿಕೆ ಮತ್ತು ಸಾಂಕ್ರಾಮಿಕವಾಗಿ ಮತ್ತು ಜಾಗತಿಕ ಮಂದಗತಿಯ ನಂತರದ ಆರ್ಥಿಕ ಬೆಳವಣಿಗೆಯನ್ನ ಬೆಂಬಲಿಸೋಕೆ, ಆರ್ಥಿಕ ಬೆಳವಣಿಗೆಗೆ ಸಪೋರ್ಟ್ ಮಾಡೋಕೆ RBI ಏನ್ ಮಾಡಿದೆ? ರೇಪೋ ದರವನ್ನ 5.5%ಕ್ಕೆ ಇಳಿಕೆ ಮಾಡಿರುತ್ತೆ. ಸೊ ರೇಪೋ ರೇಟ್ ಅಂದ್ರೆ ಏನು, ರೇಪೋ ದರ ಅಂದ್ರೆ ಏನು? RBI ಏನ್ ಮಾಡುತ್ತೆ? ಬ್ಯಾಂಕ್ಗಳಿಗೆ ಸಾಲ ನೀಡುವಂತಹ ದರ. ಬೇರೆ ಬೇರೆ ಬ್ಯಾಂಕ್ಗಳು, SBI, ಬೇರೆ ಬೇರೆ ಕಮರ್ಷಿಯಲ್ ಬ್ಯಾಂಕ್ಸ್ ಏನಿರುತ್ತೆ, ಆ ಕಮರ್ಷಿಯಲ್ ಬ್ಯಾಂಕ್ಗಳಿಗೆ ಸಾಲ ನೀಡುವಂತಹ ಒಂದು ರೇಟ್ ಏನಿರುತ್ತೆ ಅದಕ್ಕೆ ರೇಪೋ ರೇಟ್ ಅಂತ ಹೇಳಿ ಕರೀತಾರೆ. ಸೊ ಹಣಕಾಸು ನೀತಿ ಸಮಿತಿ ಇದನ್ನ ನಿಯಂತ್ರಣ ಮಾಡುತ್ತೆ. ಮುಂದಿನ ಪ್ರಶ್ನೆ, ಇತ್ತೀಚೆಗೆ ರಾಮ್ಸರ್ ತಾಣಗಳೆಂದು ಘೋಷಿಸಲಾದ ಕಿಚನ್ ಮತ್ತು ಮೆನಾರ್ ಇವುಗಳು ಭಾರತದ ಯಾವ ರಾಜ್ಯದಲ್ಲಿವೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಗುಜರಾತ್, ಮಧ್ಯಪ್ರದೇಶ್, ರಾಜಸ್ಥಾನ್, ಪಂಜಾಬ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ, ರಾಜಸ್ಥಾನದಲ್ಲಿ ಇದಿದೆ. ಯಾವುದು? ಕಿಚನ್ ಮತ್ತು ಮೆನಾರ್.
ಸೊ ಕಿಚನ್ ಮತ್ತು ಮೆನಾರ್ ಏನಿದೆ ರಾಜಸ್ಥಾನದಲ್ಲಿ ಪಕ್ಷಿ ಸಮೃದ್ಧವಾಗಿರುವಂತಹ ಒಂದು ಜೌಗು ಪ್ರದೇಶಗಳಾಗುತ್ತೆ. ಒಂದು ಪಕ್ಷಿ ಸಂಕುಲಗಳು ಹೆಚ್ಚಿಗೆ ಇರುವಂತಹ ಒಂದು ಜೌಗು ಪ್ರದೇಶ ಆಗುತ್ತೆ. ಇತ್ತೀಚೆಗೆ ಅವುಗಳ ಪರಿಸರದ ಮಹತ್ವಕ್ಕಾಗಿ ರಾಮ್ಸಾರ್ ಸೈಟ್ ಅಂತ ಹೇಳಿ ಅದನ್ನ ರೆಕಗ್ನೈಸ್ ಮಾಡ್ತಾರೆ, ರಾಮ್ಸಾರ್ ತಾಣಗಳ ಪಟ್ಟಿಗೆ ಸೇರಿಸ್ತಾರೆ. ಭಾರತದಲ್ಲಿ ಪ್ರಸ್ತುತ 91 ರಾಮ್ಸಾರ್ ತಾಣಗಳನ್ನ ಹೊಂದಿದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಭಾರತ ಪ್ರಸ್ತುತ 91 ರಾಮ್ಸಾರ್ ತಾಣಗಳನ್ನ ಹೊಂದಿರುತ್ತೆ. ರಾಮ್ಸಾರ್ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ರಾಮ್ಸಾರ್ ಸಮಾವೇಶ ಯಾವಾಗ ನಡೀತು, ಎಲ್ಲಿ ನಡೀತು? 1971ರಲ್ಲಿ ಎಲ್ಲಿ ನಡೆಯುತ್ತೆ? ಇರಾನ್ನಲ್ಲಿ ರಾಮ್ಸಾರ್ ಸಮಾವೇಶ ನಡೆಯುತ್ತೆ. ಸೊ ಜೌಗು ಪ್ರದೇಶ ಅಂದ್ರೆ ಏನು ಅಂತ ಕೂಡ ತಮಗೆ ಕೇಳ್ತಾರೆ. ಮುಖ್ಯವಾಗಿ ಈ ಜೌಗು ಪ್ರದೇಶದ ಸಂರಕ್ಷಣೆಗೆ ಈ ರಾಮ್ಸಾರ್ ಸಮಾವೇಶವನ್ನ ಸ್ಟಾರ್ಟಿಂಗ್ ಅಲ್ಲಿ 1971 ಅಲ್ಲಿ ಮಾಡ್ತಾರೆ. ಮುಂದಿನ ಪ್ರಶ್ನೆ, ಒಂದೇ ಗಂಗಾ ಜಲ್ ಸಂರಕ್ಷಣ್ ಜನ್ ಅಭಿಯಾನದ ಉದ್ದೇಶವೇನು? ಪ್ರಶ್ನೆ ಅರ್ಥ ಮಾಡ್ಕೊಳ್ಳಿ. ಒಂದೇ ಗಂಗಾ ಜಲ ಸಂರಕ್ಷಣಾ ಜನ ಅಭಿಯಾನದ ಉದ್ದೇಶ. ಆಯ್ಕೆಗಳು: ಪ್ರವಾಹಕ್ಕೆ ಪರಿಹಾರವನ್ನು ಕೊಡೋದು, ಪ್ಲಾಸ್ಟಿಕ್ ತ್ಯಾಜ್ಯದ ಮರುಬಳಕೆ ಮಾಡೋದು, ಜಲ ಸಂರಕ್ಷಣೆ ಮತ್ತು ಸಾಂಪ್ರದಾಯಿಕ ಜಲಮೂಲಗಳ ಪುನರುಜ್ಜೀವನ, ಅಣೆಕಟ್ಟುಗಳ ನಿರ್ಮಾಣ. ಸೊ ಹೆಸರೇ ಹೇಳುವಂತೆ, ಅಭಿಯಾನದ ಹೆಸರು ಹೇಳುವಂತೆ ಜಲಗಳ ಸಂರಕ್ಷಣೆ, ಜಲ ಸಂರಕ್ಷಣೆ ಮತ್ತು ಸಾಂಪ್ರದಾಯಿಕ ಜಲಮೂಲಗಳ ಪುನರುಜ್ಜೀವನ ಮಾಡೋದು ಈ ಅಭಿಯಾನದ ಉದ್ದೇಶ ಆಗುತ್ತೆ. ಸೊ ರಾಜಸ್ಥಾನದ 14 ಜಿಲ್ಲೆಗಳಲ್ಲಿ ಸಾಂಪ್ರದಾಯಿಕ ಬಾವಿಗಳನ್ನ ಪುನರುಜ್ಜೀವನಗೊಳಿಸೋದು, ಮಳೆ ನೀರು ಕೊಯ್ಲನ್ನ, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅನ್ನ ಪ್ರೋತ್ಸಾಹ ಮಾಡೋದು, ನೀರಿನ ಸಂರಕ್ಷಣೆ ಕುರಿತು ಜಾಗೃತಿನ ಮೂಡಿಸುವುದರ ಮೇಲೆ ಈ ಅಭಿಯಾನ ತನ್ನ ಗಮನವನ್ನ ಕೇಂದ್ರೀಕರಿಸುತ್ತೆ. ಮುಂದಿನ ಪ್ರಶ್ನೆ, 2026-27ಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತವಲ್ಲದ ಸದಸ್ಯರಾಗಿ ಮೊದಲ ಬಾರಿಗೆ ಯಾವ ದೇಶವನ್ನ ಆಯ್ಕೆ ಮಾಡಲಾಯಿತು ಅಂತ ಪ್ರಶ್ನೆ. ಆಯ್ಕೆಗಳು ಲೈಬೀರಿಯಾ, ಲಾಟ್ವಿಯಾ, ಕೊಲಂಬಿಯಾ, ಬಹರೇನ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಅರ್ಥ ಮಾಡ್ಕೊಳ್ಳಿ, 2026 ಮತ್ತು 2027ಕ್ಕೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಶಾಶ್ವತವಲ್ಲದ ಸದಸ್ಯರಾಗಿ ಮೊಟ್ಟ ಮೊದಲ ಬಾರಿಗೆ ಲಾಟ್ವಿಯಾ ದೇಶವನ್ನ ಆಯ್ಕೆ ಮಾಡ್ತಾರೆ. ಸೊ ಬಾಲ್ಟಿಕ್ ದೇಶವಾದ ಲಾಟ್ವಿಯಾ UNSCಗೆ 2 ವರ್ಷಗಳ ಅವಧಿಗೆ ಮೊದಲ ಬಾರಿಗೆ ಆಯ್ಕೆಯಾಗುತ್ತೆ. 15 UNSC ಸದಸ್ಯರಿರ್ತಾರೆ. ಅದರಲ್ಲಿ ಮುಖ್ಯವಾಗಿ 5 ಶಾಶ್ವತ ಸದಸ್ಯರಿದ್ರೆ 10 ಆಯ್ಕೆಯಾದಂತಹ ಸದಸ್ಯರಿರ್ತಾರೆ. ಸೊ UN ನ ಜನರಲ್ ಅಸೆಂಬ್ಲಿಯಿಂದ ಮತದಾನ ಆಗುತ್ತೆ. ಅಂತಾರಾಷ್ಟ್ರೀಯ ಶಾಂತಿ ಪಾಲನೆಯಲ್ಲಿ ಲಾಟ್ವಿಯಾದ ಒಂದು ಪಾತ್ರವನ್ನ ಗಮನ ಹರಿಸಿ ಈ ಒಂದು ಸ್ಥಾನಮಾನವನ್ನ ಕೊಟ್ಟಿರ್ತಾರೆ. ಮುಂದಿನ ಪ್ರಶ್ನೆ, ಬದೆರ್ವಾ ಲ್ಯಾವೆಂಡರ್ ಉತ್ಸವವು ಯಾವ ರಾಷ್ಟ್ರೀಯ ಕಾರ್ಯಾಚರಣೆಯ ಭಾಗವಾಗುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು ರಾಷ್ಟ್ರೀಯ ಸುಗಂಧ ಮಿಷನ್, ರಾಷ್ಟ್ರೀಯ ಔಷಧೀಯ ಸಸ್ಯಗಳ ಯೋಜನೆ, ರಾಷ್ಟ್ರೀಯ ಕೃಷಿ ಅರಣ್ಯೀಕರಣ ಕಾರ್ಯಕ್ರಮ, ಭಾರತ ಜೈವಿಕ ಆರ್ಥಿಕ ಮಿಷನ್. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ರಾಷ್ಟ್ರೀಯ ಸುಗಂಧ ಮಿಷನ್ನ ಅಡಿಯಲ್ಲಿ ಬದೆರ್ವಾ ಲ್ಯಾವೆಂಡರ್ ಉತ್ಸವವನ್ನ ರೀಸೆಂಟ್ ಆಗಿ ಆಯೋಜನೆ ಮಾಡ್ತಾರೆ.
ಈ ಉತ್ಸವ CSIRನ ಸುಗಂಧ ಮಿಷನ್ ಅಡಿಯಲ್ಲಿ ನೇರಳೆ ಕ್ರಾಂತಿಯ ಭಾಗವಾಗಿ ಜಮ್ಮು ಮತ್ತು ಕಾಶ್ಮೀರದಲ್ಲಿ ಲ್ಯಾವೆಂಡರ್ ಕೃಷಿಯನ್ನ ಪ್ರೋತ್ಸಾಹಿಸುತ್ತೆ. ಸೊ ನೇರಳೆ ಕ್ರಾಂತಿ ಅಂದ್ರೆ ಯಾವುದಕ್ಕೆ ಸಂಬಂಧಪಡುತ್ತೆ? ಸೊ ಅದು ಇಂಪಾರ್ಟೆಂಟ್ ಆಗುತ್ತೆ, ಗೊತ್ತಿರಬೇಕು ನಾವು ತಮ್ಮ ಎಕ್ಸಾಮ್ನಲ್ಲಿ. ಸೊ ಎಲ್ಲವನ್ನ ಕೇಳ್ತಾರೆ. ಗ್ರೀನ್ ರೆವಲ್ಯೂಷನ್ ಯಾವುದಕ್ಕೆ ಸಂಬಂಧಪಡುತ್ತೆ, ಹಸಿರು ಕ್ರಾಂತಿ. ಹಾಗೆ ಬೂದು ಕ್ರಾಂತಿ ಯಾವುದಕ್ಕೆ ಸಂಬಂಧಪಡುತ್ತೆ, ಬ್ಲ್ಯಾಕ್ ರೆವಲ್ಯೂಷನ್ ಕಪ್ಪು ಕ್ರಾಂತಿ ಯಾವುದಕ್ಕೆ ಸಂಬಂಧಪಡುತ್ತೆ, ಹಾಗೆ red revolution or pink revolution, ಹೀಗೆ ಎಲ್ಲಾ ಒಂದು ಪಾಯಿಂಟ್ಸ್ಗಳು ತಮ್ಮ ಗಮನಕ್ಕೆ ಇರಬೇಕು. ಮುಂದಿನ ಪ್ರಶ್ನೆ, ಜೂನ್ 2025ರಲ್ಲಿ ಡೊನಾಲ್ಡ್ ಟ್ರಂಪ್ ಮತ್ತು ಎಲಾನ್ ಮಸ್ಕ್ ನಡುವಿನ ಇತ್ತೀಚಿನ ಘರ್ಷಣೆಯನ್ನ ಈ ಕೆಳಗಿನವುಗಳಲ್ಲಿ ಯಾವುದು ಉತ್ತಮವಾಗಿ ವಿವರಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಕ್ರಿಪ್ಟೋ ಕರೆನ್ಸಿ ನಿಷೇಧದ ಬಗ್ಗೆ, ತೈಲ ಉತ್ಪಾದನಾ ಸಬ್ಸಿಡಿಗಳ ಬಗ್ಗೆ, ನಾಸಾ ಮತ್ತು ಟೆಕ್ ಬೂ ಡಿಸೆಟ್ ಕಡಿತದ ಬಗ್ಗೆ, ಚೀನಾ ವ್ಯಾಪಾರ ಸುಂಕಗಳ ಬಗ್ಗೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ನಾಸಾ ಮತ್ತು ಟೆಕ್ ಬೂ ಡಿಸೆಟ್ನ ಕಡಿತದ ಬಗ್ಗೆ ಇಲ್ಲಿ ಘರ್ಷಣೆ ಆಗುತ್ತೆ, ಭಿನ್ನಾಭಿಪ್ರಾಯ ಬರುತ್ತೆ ಟ್ರಂಪ್ ಮತ್ತು ಇಲಾನ್ ಮಸ್ಕ್ ಅವರ ನಡುವೆ. ಟ್ರಂಪ್ ಹಣಕಾಸಿನ ಸಮಸ್ಯೆಗಳ ಬಗ್ಗೆ ಮಸ್ಕ್ ಅವರನ್ನ ಟೀಕೆ ಮಾಡ್ತಾರೆ. ಆದರೆ ಮಸ್ಕ್ ಟ್ರಂಪ್ ಅವರ ಪ್ರಸ್ತಾಪಿತ ತಂತ್ರಜ್ಞಾನವನ್ನ, ನಾಸಾ ಕಡಿತಗಳನ್ನ ರಾಷ್ಟ್ರೀಯ ವಿಪತ್ತು ಅಂತ ಹೇಳಿ ಅಲ್ಲಿ ಕರೆದಿರ್ತಾರೆ. ಮುಂದಿನ ಪ್ರಶ್ನೆ, ಜೂನ್ 6, 2025ರಂದು ಲಾಸ್ ಏಂಜಲೀಸ್ನಲ್ಲಿ ದೊಡ್ಡ ಪ್ರಮಾಣದ ಪ್ರತಿಭಟನೆಗಳಿಗೆ ಕಾರಣವಾದದ್ದು ಏನು ಅಂತ ಪ್ರಶ್ನೆ. ಆಯ್ಕೆಗಳು ಹವಾಮಾನ ಬದಲಾವಣೆ ನೀತಿ, ICE ವಲಸೆ ದಾಳಿಗಳು, ಹೆಚ್ಚಿನ ನಿರುದ್ಯೋಗ, ತಂತ್ರಜ್ಞಾನ ವಿರೋಧಿ ನಿಯಮ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ICE ವಲಸೆ ದಾಳಿಗಳೇನಿದೆ ಅದು ಲಾಸ್ ಏಂಜಲೀಸ್ನಲ್ಲಿ ಪ್ರತಿಭಟನೆಗೆ ಕಾರಣ ಆಗುತ್ತೆ. ICE ದಾಖಲೆ ರಹಿತ ವಲಸಿಗರನ್ನ ಬಂಧಿಸಿದ ನಂತರ ಪ್ರತಿಭಟನೆಗಳು ಹೆಚ್ಚಿಗೆ ಆಗುತ್ತೆ. ಇದು ಲಾಸ್ ಏಂಜಲೀಸ್ನಲ್ಲಿ ಘರ್ಷಣೆ ಮತ್ತು ಸಾರ್ವಜನಿಕ ಆಕ್ರೋಶಕ್ಕೆ ಕಾರಣ ಆಗುತ್ತೆ. ಮುಂದಿನ ಪ್ರಶ್ನೆ, ನದಿ ಪಾತ್ರದ ಮೇಲೆ ಹೊಸದಾಗಿ ಉದ್ಘಾಟಿಸಲಾದ ಚಿನಾಬ್ ರೈಲ್ವೆ ಕಮಾನು ಸೇತುವೆಯ ಎತ್ತರ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 275 ಮೀಟರ್, 302 ಮೀಟರ್, 359 ಮೀಟರ್, 412 ಮೀಟರ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ, 359 ಮೀಟರ್. ಸೇತುವೆಯು ಚಿನಾಬ್ ನದಿಯಿಂದ 359 ಮೀಟರ್ ಎತ್ತರದಲ್ಲಿದೆ. ಇದು ವಿಶ್ವದ ಅತ್ಯಂತ ಎತ್ತರದ ರೈಲ್ವೆ ಸೇತುವೆ ಆಗುತ್ತೆ. USBRL ಯೋಜನೆಯು ಕಾಶ್ಮೀರ ಕಣಿವೆಯನ್ನ ಸಂಪರ್ಕಿಸುವಂತಹ ಗುರಿಯನ್ನ ಹೊಂದಿರುತ್ತೆ. ಭೂಕಂಪ ಚಟುವಟಿಕೆ, ಬಲವಾದ ಗಾಳಿಯನ್ನ ತಡೆದುಕೊಳ್ಳುವಂತಹ ಸಾಮರ್ಥ್ಯವನ್ನ ಹೊಂದಿರುತ್ತೆ ಮತ್ತು ಪ್ರವಾಸೋದ್ಯಮವನ್ನ ಕೂಡ ಇಲ್ಲಿ ಉತ್ತೇಜನ ಆಗುತ್ತೆ. ಮುಂದಿನ ಪ್ರಶ್ನೆ, ಜೂನ್ 6, 2025ರಂದು ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಪ್ರಧಾನಿ ಮೋದಿಯವರು ಯಾವ ರೀತಿಯ ವಾಹನಗಳಿಗೆ ಹಸಿರು ನಿಶಾನೆ ತೋರಿದರು ಅಂತ ಪ್ರಶ್ನೆ. ಆಯ್ಕೆಗಳು ಜೈವಿಕ ಇಂಧನ tractor, hydrogen car, electric bus, ಸಂಕುಚಿತ ಏರ್ ವ್ಯಾನ್. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ಎಲೆಕ್ಟ್ರಿಕ್ ಬಸ್ಗಳಿಗೆ ಒಂದು ಉದ್ಘಾಟನೆ ಮಾಡ್ತಾರೆ, ಹಸಿರು ನಿಶಾನೆಯನ್ನ ತೋರ್ತಾರೆ. ಯಾರು? ಮೋದಿಯವರು. ಪ್ರಧಾನಿ ಮೋದಿಯವರು ಫೇಮ್ 2 ಅಡಿಯಲ್ಲಿ 200 ಎಲೆಕ್ಟ್ರಿಕ್ ಬಸ್ಗಳಿಗೆ ಹಸಿರು ಸಾರಿಗೆ ಮತ್ತು ನಗರ ಚಲನಶೀಲತೆಗಾಗಿ ಭಾರತದ ಯೋಜನೆಯ ಭಾಗವಾಗಿ ಉದ್ಘಾಟನೆಯನ್ನ ಮಾಡ್ತಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಒಂದು ಮ್ಯಾರಥಾನ್ ಕ್ಲಾಸಸ್ಗಳು ಲಭ್ಯವಿರುತ್ತೆ. ಮತ್ತು join to learn official app ಇದೆ ಮತ್ತು ಜಾಲತಾಣ ಕೂಡ ಇದೆ. ಸೊ ಅಲ್ಲಿ 2025 ಹಾಗೂ 24ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಕೇವಲ 399ಗೆ ತಮಗೆ ಲಭ್ಯವಿರುತ್ತೆ. ಒಂದ್ಸಲ ಚೆಕ್ ಮಾಡ್ಕೋಬಹುದು. ಮತ್ತು ತಾವೇನಾದರೂ AO ಮತ್ತು AAO, agriculture officer, assistant agriculture ಆಫೀಸರ್ಗೆ ತಯಾರಿಯನ್ನು ಮಾಡ್ತಾ ಇದ್ರೆ ಅದರ ನೋಟ್ಸ್, ಟೆಸ್ಟ್ ಸೀರೀಸ್ ಮತ್ತು ಕ್ಲಾಸಸ್ಗಳು ಕೂಡ ಲಭ್ಯವಿರುತ್ತೆ. ಒಂದ್ಸಲ ಅಫಿಷಿಯಲ್ ಜಾಲತಾಣ ಮತ್ತು ಅಫಿಷಿಯಲ್ ಒಂದು ಆ್ಯಪ್ಗೆ ಭೇಟಿಯನ್ನು ನೀಡಬಹುದು. ಆ್ಯಪನ್ನ ಲಿಂಕನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಡಲಾಗಿರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ಅಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.